ನಮಸ್ಕಾರ ವೀಕ್ಷಕರೇ, JSS news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಗುಳೇದ್. vijayapura ಜಿಲ್ಲೆಯ ತಿಕೋಟ ತಾಲೂಕಿನ bijjaragi ಗ್ರಾಮದಲ್ಲಿ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಜನ್ಮ ಸ್ಥಳದಿಂದ ನಂದಿ ಧ್ವಜ ಲೋಕಾರ್ಪಣೆ. ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ಆಧ್ಯಾತ್ಮಿಕ ಪ್ರಪಂಚಕ್ಕೆ ಪಾದಾರ್ಪಣೆ ಮಾಡಲು ಪ್ರೇರಣೆ ನೀಡಿದ ಸ್ಥಳವಾದ bijjaragi ಗ್ರಾಮದ ಸನ್ಯಾಸಪ್ಪನ ಮಠದಲ್ಲಿ ಮಕರ ಸಂಕ್ರಮಣದ ದಿನವಾದ 15-1-2024ರಂದು ನಂದಿ ಧ್ವಜ ಲೋಕಾರ್ಪಣೆ ಕಾರ್ಯಕ್ರಮ ಜರುಗಿತು.
ಇವಾಗ ನಾವೆಲ್ಲರೂ ಕೂಡಿ ಸಾಮೂಹಿಕವಾಗಿ ಒಂದು ಫೋಟೋವನ್ನು ತೆಗೆದುಕೊಳ್ಳೋಣ ಇಲ್ಲಿ ಮುಂದ್ಗಡೆ.
ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಆಶಯದಂತೆ bijjaragi ಗ್ರಾಮದಲ್ಲಿ ಉಳಿದ ಕೇವಲ 16 ಜೋಡಿ ಎತ್ತುಗಳ ರೈತರಿಂದ ಎತ್ತುಗಳನ್ನು ಉಳಿಸುವ ನಂದಿ ಯಾತ್ರೆ ಎಂಬ ಜನಜಾಗೃತಿ ಕಾರ್ಯಕ್ರಮ ಪ್ರಾರಂಭವಾಗಿದೆ. bijjaragi ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳ ಎತ್ತುಗಳನ್ನು ಹೊಂದಿದ ರೈತರು ಒಂದಾಗಿ vijayapura ಜಿಲ್ಲೆಯ 40 ಪ್ರಮುಖ ಆಧ್ಯಾತ್ಮಿಕ ಸ್ಥಳಗಳಿಗೆ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಭಾವಚಿತ್ರವಿರುವ ಜೋಡೆತ್ತುಗಳು ಬಂಡೆಗಳು ಹೋಗಿ ಆಯಾ ಸ್ಥಳಗಳಲ್ಲಿ ಎತ್ತು ಆಧಾರಿತ ಕೃಷಿಕರ ರೈತ ಮಿತ್ರ ಸ್ವಯಂ ಸೇವಕರ ಸಂಘ ಸ್ಥಾಪಿಸುವ ಉದ್ದೇಶ ಹೊಂದಲಾಗಿದೆ. ಜಗತ್ತಿನ ಒಳಿತಿನ ಕಾರ್ಯದ ಮುಂದಾಳತ್ವ ವಹಿಸಿದ ಜೋಡೆತ್ತುಗಳ ರೈತರಿಗೆ ಅಭಿ ಫೌಂಡೇಶನ್ನ ಸ್ವಯಂ ಸೇವಕರಿಂದ ಮನೆಯಿಂದ ತಂದ ಪ್ರಸಾದ ಬಡಿಸುವ ಮೂಲಕ ಗುರು ಕೃಪೆಗೆ ಪಾತ್ರರಾಗುವ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜೋಡೆತ್ತುಗಳ ರೈತರು ಸಂತರ ನಂತರದ ಸ್ಥಾನ ಹೊಂದಿದವರು ಎಂದು ಗುರುತಿಸಿ ರೈತರ ಭುಜದ ಮೇಲೆ ಸನ್ಯಾಸಿಗಳ ವಸ್ತ್ರಕ್ಕೆ ಹತ್ತಿರವಿರುವ ಕೆಂಪು ಬಣ್ಣದ ಟವೆಲ್ ಅನ್ನ ಹಾಕಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಭಿ ಫೌಂಡೇಶನ್ನ ಸಂಸ್ಥಾಪಕರಾದ ಬಸವರಾಜ್ ಬಿರಾದಾರ್ ಸರ್ ಅವರು ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಆಶಯದಂತೆ ಜೋಡೆತ್ತುಗಳನ್ನು ಉಳಿಸಿ ಬೆಳೆಸುವ ಮಹಾನ್ ಕಾರ್ಯಕ್ಕೆ ಚಾಲನೆ bijjaragi ಹಾಗೂ ಸುತ್ತಮುತ್ತಲಿನ ರೈತರಾದ ನಿಮ್ಮಿಂದಲೇ ಪ್ರಾರಂಭವಾಗಬೇಕೆಂದು ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ನಿಮ್ಮಿಂದಲೇ ಮಾಡಿಸುತ್ತಿದ್ದಾರೆ ಎಂದು ಮಾತನಾಡಿದರು.
ಮಕರ ಸಂಕ್ರಮಣದ ದಿನದಂದು ಸದ್ಗುರು ಅವರು ಚಿಕ್ಕಬಳ್ಳಾಪುರದಲ್ಲಿ ನಂದಿಯನ್ನ ಪ್ರತಿಷ್ಠಾಪಿಸುತ್ತಿರುವ ಸಂದರ್ಭದಲ್ಲಿ ಸನ್ಯಾಸಪ್ಪನ ಮಠದಲ್ಲಿ bijjaragi ಹಾಗೂ ಸುತ್ತಮುತ್ತಲಿನ ಎಲ್ಲ ರೈತರು ಸಾಮೂಹಿಕ ಜಪಯಜ್ಞದಲ್ಲಿ ತೊಡಗುವ ಕಾರ್ಯಕ್ರಮವೂ ಕೂಡ ಜರುಗಿತು. ವಿಶ್ವ ಪ್ರಸಿದ್ಧ ಮಹಾಗಣಿತ ತಜ್ಞ ಭಾಸ್ಕರಾಚಾರ್ಯ ಕ್ರಿಸ್ತಶಕ 1114ರಿಂದ 1185ರಲ್ಲಿ ಬಾಳಿದ್ದ ಮಹಾನ್ ವ್ಯಕ್ತಿ ಜನ್ಮಸ್ಥಳವಾದ bijjaragi ಗ್ರಾಮದಿಂದ ಜೋಡೆತ್ತುಗಳ ರೈತ ಮಿತ್ರ ಸ್ವಯಂ ಸೇವಕರ ಸಂಘದ ಸಂಪರ್ಕ ಮಿತ್ರರಾದ ನೀಲಕಂಠ ಕನಮಡಿ, ಶ್ರೀಶೈಲ್ ರಾ ಉಟಗಿ ಹಾಗೂ ಶಿವಾನಂದ್ ಬಿರಾದರ್ ಇವರ ನೇತೃತ್ವದಲ್ಲಿ ಬಸವನ ಬಾಗೇವಾಡಿಗೆ ನಂದಿ ಯಾತ್ರೆ ಜರುಗುವುದು. ಕನಮಡಿ ಗ್ರಾಮದ ರೈತ ಮಿತ್ರ ಸ್ವಯಂ ಸೇವಕರ ಸಂಘದ ಸಂಪರ್ಕ ಮಿತ್ರರಾದ ಸದಾಶಿವ ಗೌರಗೌಂಡ, ವಿಜಯ್ ಮಾಳಿ, ಶಂಕರ್ ಬೀಳೂರ್, ರಾಮಲಿಂಗ ತಳವಾರ್ ಇವರ ನೇತೃತ್ವದಲ್ಲಿ ಬಬಲೇಶ್ವರ ಮತಕ್ಷೇತ್ರದಲ್ಲಿ ನಂದಿ ಯಾತ್ರೆ ಜರುಗುವುದು. ಈ ವಿಡಿಯೋ ಎಲ್ಲ ರೈತರಿಗೂ ಮನಮುಟ್ಟಲು ಲೈಕ್ ಮಾಡಿ, ಶೇರ್ ಮಾಡಿ. ರೈತರಾದ ನೀವು ಕೂಡ ಈ ವಿಡಿಯೋ ನೋಡಿ ಸುಮ್ಮನಾಗದೆ ರೈತರಾದ ನಿಮಗೆ ರೈತನಿಗೆ ಮೊದಲ ಆದ್ಯತೆ ಕಾನೂನು ಸಿಗಬೇಕಾದರೆ ಈ ಸುದ್ದಿಯನ್ನ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ರೈತನಿಗೆ ಮೊದಲ ಆದ್ಯತೆಗಾಗಿ ಈ ಸುದ್ದಿಯನ್ನ ವೈರಲ್ ಮಾಡಿ. ನಾವು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಸುದ್ದಿ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.